ಒಂದು ತಿಂಗಳ ನಂತರ. ಮಗ ಗೋವಿಂದನಿಗೆ ನಾಷ್ಟ ಕೊಟ್ರನೆ ಅಂಗಡಿ ತಗೊಂಡೋಗಿ ಕೊಟ್ಟು ಬಂದ್ರ? ಹ್ಞೂ ಕನಕ, ತಗೊಂಡೋಗಿದ್ದೆ ನಾನೇ, ತಗೊಂಡೋಗಿ ಕೊಟ್ಬಿಟ್ಟು ಬಂದೆ. ಹ್ಮ್, ಸರಿ ಸರಿ, ಮಧ್ಯಾಹ್ನ ಬರೋಕೆ ಬರುವೆ ಹಂಗೆ ಅಂದ್ಬಿಟ್ಟು ಬಂದೆ. ಆ, ಮಧ್ಯಾಹ್ನ ಅಡುಗೆ ಮಾಡಿರ್ತೀವಿ ಬಪ್ಪ, ಹತ್ತು ನಿಂತು ತಿರ್ಗಕ್ಕಾಕಿಲ್ಲ, ನೀನು ಮನೆಗೆ ಬಂದಂಗೆ ಆಯ್ತದೆ ಬಾ ಅಂದ್ಬಿಟ್ಟು. ಸರಿ ಸರಿ. ಎಲ್ಲ ಮಗ ಐಕ್ಳುಗಳ ಕಾಣ್ತಾರೆ ಗೋವಿಂದ ಐಕ್ಳು ಸೋಬಿತ ಸೋಬಿತ ಮನೆ ತಕೋದ್ರು ಕನಕ. ಇನ್ನೇನಕ್ಕ ಸಾಯ್ತ್ರಕ್ಕ, ಇನ್ನೇನು ಸಮಾಚಾರ? ಅಯ್ಯೋ ಏನು ಸಮಾಚಾರ ಬಕ್ಕ, ಹೇಳ್ಬೇಕೆಲ್ಲ ನೀವೇ. ಇನ್ನೇನಕ್ಕ ಗೋವಿಂದ ಹೋಗಿಲ್ಲ? ಇಲ್ಲ ಇಲ್ಲ ಇಲ್ಲ, ಹೋಗು ಇಲ್ಲಕ್ಕ, ಫೋನು ಮಾಡಿಲ್ವಂತೆ. ಹಂಗೂ ಕೇಳಿದೆ ಫೋನ್ ಮಾಡಿದ್ಲ ಹೆಂಗ್ಲ ಅಂತ. ಫೋನು ಮಾಡೋಕ್ಕಿಲ್ಲ, ನಾನು ಹೋಯ್ಕು ಇಲ್ಲ. ನಾನು ಅವತ್ತೇ ಹೇಳಿಲ್ವ ನಾನು ಅವಳು ನನಗೆ ಬೇಡ ಅಂತ. ಒಂದ್ಸತಿ ಮನ್ಸಿನ ತೆಗ್ದಾಕಿದ್ಮೇಲೆ ಮುಗೀತು, ಅವೆಲ್ಲ ಆಗ್ನಾರ್ ಕೆಲಸ ಸುಮ್ಕಿರು ಅಂತ ಅಂದ. ನಾನು ಅಪ್ಪ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರದಲ್ಲ, ಏನು ಮಾಡಿ ಏನೋ ಮಾತಾಡ್ಬೇಕಾಗಿತ್ತು, ಅವ್ರ ಅವ್ವ ಮಾತಾಡೋಳೆ, ಇದೇನು ಲತಾ ಮಾತಾಡಿದಲ್ಲ, ಸುಮ್ಮನೆ ಓಲ ಹೋಗ್ಬಿಟ್ಟು ಮಗಿನ ನೋಡ್ಕೊಂಡ್ ಬರೋಲ್ಲ ಅಂತ ಅಂದೆ. ನಾನಂತೂ ಯಾವುದೇ ಕಾರಣಕ್ಕೂ ಹೋಯ್ಕಿಲ್ಲ ಅಂತ ಕೂತಾನೆ. ಅಯ್ಯೋ ಮನ್ಸ್ಗೆ ಹೋದ್ರೆ ಹಂಗೆ ಅಲ್ವಕ್ಕ, ಹೆಂಗೆ ಮಾಡ್ಬಿಟ್ರಕ್ಕ ತೊಡಗಲಿರು ಅಲ್ಲ ಕನಕ ಬೆಣ್ಣ. ಆ ಮಗಿಗೆ ಮನ್ಸು ನೋಯ್ಸವ್ರೆ ಅಂದ್ರೆ ಅದು ಯಾವ ಮಟ್ಟಿಗೆ ಮಾತಾಡಿರ್ಬೇಕು ಅವ್ರು ಹೋಗುರ್ ಸಟಿ. ಆಯ್ತು ಹಿಂಗಂತಳಲ್ಲ ಹಿಂಗೆ ಮಾತಾಡ್ತಾಳಲ್ಲ ಅಂತ ಅನ್ಕೊಂಡು ಸಿಕ್ಕಿಲ್ಲ, ಭಾಳ ಬೇಜಾರಾಗೋಯ್ತು ಕನಕ. ಅಯ್ಯೋ ಯಾಕೆ ತಾನೇ ಹೋಗ್ದಾನೆ ಇರೋದೇವನು ಅವನು ಅದನ್ನೇ ಹೇಳಿದ್ನಲ್ಲ, ನನ್ನ ಮಗಿಗೆ ನನ್ನ ಮಕ್ಳಿಗೆ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ರು. ಅವತ್ತಿದ್ದು ಇರೋದೇ ಹೇಳ್ಬಿಟ್ಟು ತನ್ನ ಮದುವೆ ಮಾಡ್ಕೊಂಡಿದ್ದೇನು ಇಲ್ದೋದೇನು ಹೇಳಿತಿಲ್ಲ. ಅದನ್ನೇ ಕನ್ಸಾಯ್ತಕ್ಕ ಹೇಳೋದು ಇವನುವೆ. ಅವನಿಗಂತೂ ಇಷ್ಟ ಇಲ್ಲ ಕನಕ. ನಾನು ಹಂಗೂ ಏ ಅಪ್ಪ ಆಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ ಮಗ, ಓಲ ಓಲ ನೀನು ಹೋಗ್ಬಿಟ್ಟು ಮಗಿನ ನೋಡ್ಕೊಬಲ್ಲ. ಪಾಪ ಮಗ ಏನು ಮಾಡೋದಕ್ಕ ಸೈತ್ರಕ್ಕ, ಮಗ ಹಂಗೆ ಮಾತಾಡುವಂತ ಅವ್ರ ಅಜ್ಜಿಗೆ ಹೇಳ್ಕೊಟ್ಟಿತ್ತು, ಅವ್ರ ಅಮ್ಮನಿಗೆ ಹೇಳ್ಕೊಟ್ಟಿತ್ತು. ಇವರು ಕರ್ನ್ಯಾಗ ಬುದ್ಧಿ ಕುತ್ತರ್ಗ ಬುದ್ಧಿ ಕಲ್ತ್ರು ಅಕ್ಕ. ಇವತ್ತು ಬೇರೆ ಮನೆ ಹಾಳು ಮಾಡಕ್ಕೂ ನಮ್ಮ ಮನೆ ಹೆಂಗೆ ಹಾಳಾಯ್ತದೆ ಅಂದ್ರೆ ಇವ ಐಕ್ಳು ಭಾರವಾಗಿತ್ತಿಲ್ಲ ಅಕ್ಕ. ಏನಕ್ಕ ಏನು ಮಾಡ್ತಿದ್ಲು ಮಕ್ಳಿಗೆ ಪಾಪ ಹೇಳು ನೀನೇ. ಇವತ್ತು ರಶ್ಮಿಗೆ ಮಾಡಕ್ಕೆ ಹಣೆ ಬರ್ಬೇಕ, ಹೆಂಗೆ ಮಾಡ್ಕೊ ಹೋಯ್ತದಳು ರಶ್ಮಿ? ನನ್ನ ಮಕ್ಕಳು ಅವಳು ಮಕ್ಕಳು ಅನ್ಕೊಂಡು ಎರಡೊಂದು ಏನು ಸಲ ಎಷ್ಟು ಚೆನ್ನಾಗಿ ಮಾಡ್ಕೊ ಹೋದಳು ಹೇಳು. ಅಂಥದ್ರಲ್ಲಿ ಇವಳು ಏನು ಮಾಡೋದು ಬೇಡ, ಏನು ಮಾಡೋದು ಕಟ್ ಕಟ್ಟೆ ಆಗ್ತಿದ್ಲು. ನಿನಗೆ ಗೊತ್ತಿದ್ದಂಗೆ ಈಗ ಕೆಂಪಿನೇ ಬಟ್ಟೆ ಬರೆ ಕೊಡ್ತಾಳೆ, ಮಿಷಿನ್ ತಂದು ಮಡಿಕೊಂಡಾರೆ ವಾಷಿಂಗ್ ಮಿಷಿನ್ ಬಟ್ಟೆ ಹಾಕೊಳಕ್ಕೆ, ಅದ್ರಲ್ಲೂ ಹಾಕತ್ತಾರೆ. ಏನಾರು ಕೊಳೆಗಿರ ಪಳೆಗಿರ ಜಾಸ್ತಿ ಕೊಳೆಗಿರವೆ ಕೆಂಪಿ ಒಗ್ದಾಕ್ತಾಳೆ. ಬೆಳಿ ಕೊಡ್ತೀವಿ ತೊಳ್ಕೊಡ್ತೀವಿ, ನಾವು ಕುತ್ಕೊಳಕಿಲ್ಲ ನಮ್ಮ ಅಕ್ಕನು ಕುತ್ಕೊಳಕ್ಕೆ ಗೊತ್ತೀವಿ ನಿನಗೆ. ಇಬ್ರು ಬೆಳಿ ಕೊಡ್ತೀವಿ, ಇಬ್ರು ಸೇರ್ಕೊಂಡು ಒಬ್ರು ಬೆಳಗ್ರು ಒಬ್ರು ತೊಳ್ಕೊತೀವಿ. ಏನು ಕಮ್ಮಿ ಆಗಿತ್ತು, ಏನು ಓದ್ಕೊಂಡಿತ್ತು ಐಕಳಿಗೆ ಏನು ಎಕ್ಸ್ಟ್ರಾ ಮಾಡ್ತಿದ್ಲಕ್ಕ ಅವಳು? ಎಕ್ಸ್ಟ್ರಾ ಏನು ಮಾಡ್ತಿದ್ಲು ಹೇಳು? ಏನು ಇನ್ನೇನು ಆಕಾಶದಿಂದ ಉದುರಿಸ್ತಿದ್ಲು, ಮಾಡಬಾರ್ದು ನಳ್ಪಾಕ ಮಾಡಿಕ್ತಿದ್ಲು ಐಕಳಿಗೆ. ಆ ಮಗ ಯಾವಾಗ ನೀರು ನಿಂತವೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊ ಹೋಗಿದೆ ನೋಡು. ಅದೇ ಆಗ ಒಂದ್ಸತಿ ಅಕ್ಕ ಗೌರಿ ಕೊಂದ ಎಷ್ಟೋ ದಿವಸ ಆಯ್ತು, ಆಗ ಅದೇ ಸುಸ್ತು ಸಂಕಟ ಅಂತ ಮನೆ ಕಂಡಿದ್ದ ಕರ್ಕ ಹೋಗಿದ್ದು ಬಂದು ಕನಕ. ಆವತ್ತು ಅವಳು ಅಲ್ಲಿ ಡಾಕ್ಟ್ರ್ ತಾವು ಕೇಳ್ಕೊ ಬಂದಿದ್ದು, ಡಾಕ್ಟ್ರು ನೀರು ನಿಂತವೆ ಅಂತ ಹೇಳಿದ ಮೇಲೆ ಅವಳು ಬದಲಾವಣೆ ಆಗೋದ್ಲು ಕನಕ. ಆ ಒಯ್ಕಳ ಮೇಲೆ ದಿಗ್ಲೇ ಇಲ್ಲ, ಅವೇನು ತಲೆನೂ ಗೋಚ್ಕೊಂಡು ಕೂತ್ಕೊಂಡ್ರುವೆ ಅದ್ರ ಮೇಲೂ ದಿಗ್ಲಿಲ್ಲ. ಒಂಚೂರು ಬಾಚ್ ಕೊಡೋದ ಒಂದಿಷ್ಟು ಎಣ್ಣೆ ಗಿಣ್ಣೆ ತಲೆಗೆ ಎಣ್ಣೆ ಹಾಕ್ಬಿಟ್ಟು ಬಾಚದ ಬಳಿಯದ ಅಂತ ಏನು ಜ್ಞಾನ ಇಲ್ಲ ಕನಕ. ದಿಗ್ಲನ್ನೇ ಬಿಟ್ಟುಟ್ಲನು, ದಿಗ್ಲನ್ನೇ ಬಿಟ್ಟುಟ್ಲು. ಅದ್ರ ಮಧ್ಯದಲ್ಲಿ ಅವಳು ಸುಮಾರಾಗಿ ಇದ್ಲು ಅಕ್ಕ. ಆಮೇಲೆ ಯುಗಾದಿ ಹಬ್ಬಕ್ಕೆ ಅವ್ವ ಕರೆಯಕ್ಕೆ ಬಂದವಳೆ. ಯಾವಾಗ ನಾವು ನೀವು ಎಲ್ಲವ ನಮ್ಮ ಅಯ್ಯರ ಮನೆಗೆ ಹಬ್ಬ ಮಾಡಕ್ಕೆ ಅಂತ ಹೋಗಿತ್ತಿಲ್ವಾ, ಆವತ್ತು ಕರೆಯೋಕೆ ಬಂದವಳೆ ಹಬ್ಬಕ್ಕೆ. ಬಂದವಳು ಏನೇನು ಬೆಸ್ಟ್ಲು, ಏನೇನು ಚಾಡಿ ಹೇಳ್ಕೊಟ್ಲು, ಹಂಗೆ ಹಿಂಗೆ ಅಂತ ಏನೇನು ಚಾಡಿ ಹೇಳಿದ್ಲು. ನಾವುವೇ ಹೇಳಿದ್ರು. ಈಗ ಅವ್ನ ಹಬ್ಬದ ಮೇಕೆ ಬಾರ ಒರ್ಸ್ಬಿಡ್ತಿದ್ವಕ್ಕ ನಾವು, ಆಗ ನಾವೇನು ಮಕ್ಕಳ ಮೇಲೆ ಕಣ್ಣಿತ್ತಿಲ್ವಾ? ಹೇಳಿ ನೀನೇ, ಮಕ್ಕಳ ಮೇಲೆ ಕಣ್ಣಿತ್ತಿಲ್ವಕ್ಕ? ನಾವು ಮಾತಾಡ್ಕೊಂಡಿವಿ, ನಮ್ಮ ಅಕ್ಕ ನಾನು ಕೆಂಪಿಗೆ ಹೇಳಿತಿಲ್ಲ, ನಾವು ಕೆಂಪಿಗೆ ಹೇಳಿತಿಲ್ಲ. ಹಿಂಗೆ ಹೋಗಿ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಇಂಥ ದಿವಸ ಬಸ್ರಿ ಕಳಿಸಿ ಅಂದಾಗ ನಾವು ಏನಾರು ಹೊಸಿ ದುಡ್ಡು ಹಾಕ್ತೀನಿ ಕನಕ, ಅಚ್ಚುಕಟ್ಟೆ ಕಳ್ಸೋದ. ಅವಳಿಗೂ ಆಸೆ ಯಾಕಂಗೆ ಸರಿ ಕೇಳಿ ನೋಡು, ನಾನು ಎಣ್ಣೆ ಇರ್ತೀನಿ ಅಂದ್ಬಿಟ್ಟು ನಾನು ಸರಿಯಾಗಿ ಕಳಿಸ್ನಿಲ್ಲ ಮಾಡಿಲ್ಲ ಅಂತಾರೆ. ನಾನು ಕಳಿಸ್ತೀನಿ ಕನಕ, ಒಂದು ಐವತ್ತು ಸಾವಿರನೇ ಯಾಕೆ ಖರ್ಚಾರಿ ಬೇಕಾರೆ ಮನೆ ಮುಂದ್ಗಡೆ ಪೆಂಡಲ್ ಹಾಕ್ಸ್ಬಿಟ್ಟು ನಾನು ಮಾಡ್ತೀನಿ ಕಳಿಸ್ತೀನಿ ಕನಕ ಅಂತ ಒಂದು ಅಂದಿರೋ ಕೇಳು ಕೇಳ. ನಮ್ಮ ಅಕ್ಕ ಇಲ್ಲೇ ಕೂತಿಲ್ವಾ? ಅಯ್ಯೋ ಹೇಳಿದ್ಲು ಕಣ್ ಸಾವಿತ್ರಕ್ಕ, ನನ್ನ ತಂಗಿ ಹೇಳಿದ್ಲು, ಕಳಿಸ್ತೀನಿ ಕನಕ, ಐವತ್ತು ಸಾವಿರ ಅಲ್ಲದೆ ಬೇಕಾದ್ರೆ ಎಷ್ಟಾರು ಖರ್ಚಲ್ಲಿ ಮನೆ ಮುಂದ್ಗಡೆ ಪೆಂಡಲ್ ಹಾಕಿಸ್ತೀನಿ. ಛತ್ರಪತ್ರ ಅಂದ್ರೆ ಹತ್ಕೋ ಐವತ್ತು ಸಾವಿರ ಲಕ್ಷ ಕೇಳ್ತಾರೆ, ಅದು ಯಾಕೆ ಬೇಕು? ಮನೆ ಮುಂದ್ಗಡೆ ಪೆಂಡಲ್ ಹಾಕ್ಸ್ಬಿಟ್ಟು ಈಗೇನು ನಾವು ಊಟಕ್ಕೊಂದು ಮೂರು ಪೀಸ್ ನಾಲ್ಕು ಪೀಸ್ ಹಾಕ್ಸ್ಬಿಟ್ಟು ಮಾಮೂಲಿ ಕುರ್ಚಿ ಗಿರ್ಚಿ ತರ್ತ ಮಾಮೂಲಿ ದಪ್ಪಕ್ಕೆ ಬರ್ತಾವಲ್ಲ ಕುಣಿಸ್ತಾರಲ್ಲ ಅಂತೆ ಕುರ್ಚಿ ಡಿಸೈನ್ ಆಗಿರೋ ಸ್ಯಾಮಿಯಾನ ಯಾರನ್ನ ಹಾಕ್ಸದ ಹಾಕ್ಸ್ತೀನಿ ಕನಕ ಅಂತ ಮಾತಾಡ್ಕೊಂಡಿದ್ದೋ ಕನಕ. ಒಟ್ಟಿಗೆ ಹೇಳ್ತೀರಿ ಯಾರಿಗೂ ನಾವು ಹೇಳಿಲ್ಲ ಒಟ್ಟು ಕೆಂಪಿನ ಪಾಪ ಸುಮ್ಮನೆ ಹೇಳೋದಲ್ಲ ಅವಳುವೆ ಐವತ್ತು ಸಾವಿರ ದುಡ್ಡು ಎತ್ಕೊಂಡು ಮಾಡೋದಂತ ಅವಳು ಅನ್ಕೊಂಡವಳೆ, ಅವಳು ಅನ್ಕೊಂಡಿದ್ಲು ಕನಕ. ಹಂಗಂತ ನಾವು ಮಾತಾಡ್ಕೊಂಡಿವಿ ಇಲ್ಲಿ ಮನೇಲಿ. ಅವಳು ಹಾಸ್ಪಿಟ್ಲು ಚೆಕಪ್ಗೆ ಅಂತ ಹೋದ್ ಗುರ್ಸಟ್ಟಿ ಕರೆಕ್ಟಾಗಿ ಏಳುವರೆ ತಿಂಗಳಾಗಿತ್ತು ಕನಕ. ನಾವು ಎಂಟು ತಿಂಗಳ ಮೇಲೆ ಐದು ದಿವಸಕ್ಕೋ ಒಂಬತ್ತು ದಿವಸಕ್ಕೆ ಕಳ್ಸೋದ, ಒಂದು ಒಂಬತ್ತು ತಿಂಗಳು ಅಳ್ಳು ಬೀಳ್ಸ್ಕೊಂಡು ಅಂತ ನಾವು ಆಸೆಗಿದ್ವಕ್ಕ. ಏಳುವರೆ ತಿಂಗಳಿಗೆ ಅರ್ಜೆಂಟಾಗಿ ತಕ ಹೋಗಂಥದ್ದು. ಗಂಡನ್ಗೆ ಏನೇನು ಹೇಳ್ಕೊಂಡ್ಲು ಕಣೆ, ಹಾಸ್ಪಿಟ್ಲಿಗೆ ಹೋಗಿ ಬರ್ತೀವಿ ಅಂತ ಅಂದವಳು. ಅವಳು ಹಂಗೆ ಬಿಟ್ಬಿಟ್ಟು ಬಂದೆ ಅಂತ ಬಂದ ಇವನು. ಇವನು ಹಂಗೆ ಆಡ್ತಿದ್ದ, ಇವನು ಇವನು ಬರ ಸತ್ರ ಕೊಟ್ಟಿದ್ದ ಅವಳಿಗೆ. ಇವನು ಹಂಗೆ ಆಡ್ಬಿಟ್ಟು ಬಿಟ್ಬಿಟ್ಟು ಬಂದೆ ನಾನು ಹಂಗೆ ಹಿಂಗೆ ಅಂತ ನಮ್ಮ ಮೇಲೆ ಕೆಣ ಕಿಸ್ ಕಿತ್ತಿ ಹೋದ್ರದ. ಇವನೇನು ಕಮ್ಮಿ ಮಗ ಅಲ್ಲ. ಇವನು ಮಾತಾಡ್ತಾ ಮುಟ್ತಾಕ ಆಯ್ತು ಅನ್ಕೊಂಡು ಸುಮ್ಮನೆ ಅದು. ಎತ್ತ ಮೇಲೆ ಫೋನ ನಾವು ಈಗ ಹೆರಿಗೆ ನಾವು ಬಂದು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಹೆರಿಗೆ ಆಗದೆ ಕಣಕ. ನಮಗೆ ಫೋನ್ ಮಾಡ್ಬೇಕಾ ಫೋನ್ ಮಾಡಿಬಿಡ್ತಕ್ಕ ಹೇಳಿ ನೀನೇ. ನಾನು ಒಂದು ದಿವಸ ರಶ್ಮಿಗೆ ಹೇಳ್ದೆ, ರಶ್ಮಿ ಲತ್ತಂಗೊಂಚೂರು ಫೋನ್ ಮಾಡ್ಕೊಡವ, ದಿನವಾಗದೆ ನೋಡದ ಫೋನ್ ಎರ್ಗಿರ್ಗೆ ಆಗಿರೋದೆ ಹೆಂಗೆ ಅಂತ ಒಂದು ಮತ್ತೆ ಕೇಳದ ಫೋನ್ ಮಾಡ್ಲಾ ಅಂತ ಅಂದೆ. ಯಾಕೋ ಕನಸೇ ಸರಿಯಾಗಿತ್ತಿರ ಕನಕ, ಅಕ್ಕನ ಕುಟ್ಟು ಹೇಳ್ಕೊಂಡೆ ನಾನು, ಯಾಕೋ ಕನಸೇ ಸರಿಯಿಲ್ಲ ಕನಕ, ಏನೇನೋ ಕಟ್ ಕೆಟ್ಟ ಕನಸು, ಅವಳು ಬೇರೆ ತುಂಬುದು ಬಸ್ರಿ ಅಂತ ನಾನು ನನಗೆ ಒಂಥರ ಇದಾಗೋಯ್ತು ಕನಕ. ಆ ಕನ್ಸ್ಕುವೆ ಒಂಥರ ಬೇಜಾರಾದಾಗಿ ರಶ್ಮಿಗೆ ಇಶ್ ಹಿಂಗೆ ಎದ್ಕುಂತಿದೆ. ಆಗ ರಶ್ಮಿ ಕೈಲಿ ಒಂಚೂರು ಫೋನ್ ಮಾಡ್ಕೊಡ್ಲಲ್ಲ ಲಾತನ್ಗೆ ಅಂದೆ. ಲಾತನ್ಗೆ ಫೋನ್ ಮಾಡಿದ್ರೆ ಯಾಕ ಏನಂತ ಅವಳು ಗೊತ್ತಾ, ಹೆರಿಗೆ ಆಗಿ ಆಲೆಯ ಮೂರು ದಿವಸ ನಾಲ್ಕು ದಿವಸ ಆಯಿತು, ನಾಳೆಗೆ ಡಿಸ್ಚಾರ್ಜ್ ಮಾಡ್ತಾರೆ ಕಣಮ್ಮ ಕಣಜ್ಜಿ ಅಂತ ಅವಳೆ. ಅಯ್ಯೋ ಪುಣ್ಯದ ಕಿತ್ತಿ ಇದೆ ನಿಂಗೆ ಫೋನ್ ಮಾಡಿ ಹೇಳ್ಬೇಡ್ದ ನೀನು, ಹಿಂಗೆ ಹೆರಿಗೆ ನಾವು ಕರ್ಕೊ ಹೋಗಿವಿ ಅಂತ ನಿಮ್ಮ ಓನಾರೇ ಹೇಳ್ಬೇಡ್ದ, ಇಲ್ಲ ನೀನಾರೇ ಫೋನ್ ಮಾಡಿಸು ಒಂದು ಮಾಡು ನಮ್ಮ ಮನೆಯವ್ರಿಗೆ ಹೆರಿಗೆ ಆಗದೆ ಅಂತ ಹೇಳ್ಬೇಡ್ದ, ಎಂತೆ ಮಗ ಏನು ಎಂತು ಅಂದೆ. ಗಂಡು ಮಗ ಅಂದ್ಲು. ಸಂತೋಷ ಆಯಿತು, ಹ್ಞೂ ಹೆಂಗೋ ಬಿಡು ಆಯ್ತಲ್ಲ ಅಂದ್ಬಿಟ್ಟು ಆಗ ದಡಿ ದಡಿನೇ ನಮ್ಮ ಮಾದೇವ ಅವತ್ತು ಕೆಲಸಕ್ಕೆ ಹೋಗಿಲ್ಲ ಖುಷಿಯಾಗಿ ಕಾರಲ್ಲೇ ಎಲ್ಲನೂ ತುಂಬ್ಕೊಂಡು ಹೋಗಿ ಹಾಸ್ಪಿಟ್ಲಲ್ಲಿ ನೋಡ್ಕೊ ಬಂದ್ವಲ್ಲ. ಇಂತೆ ಬುದ್ಧಿ ಕಲ್ತವ್ರ ಸರಿಯಾಕ ಫೋನ್ ಮಾಡಿ ಹೇಳ್ಬೇಡ್ದ, ಅಂಥದ್ದೇನು ಮಾಡಿದ ಅಂಥದ್ದೇನು ಮಾಡಿದ್ದು ಅಂತ. ಇವನು ಮಳ್ಳಂಗೆ ಮಳ್ಳಂಗೆ ಇವನು ಗೊತ್ತಾಗದ ವಿಷಯ ಹೇಳಿಲ್ಲ ನಮಗೆ ಗೋವಿಂದ. ಒಟ್ಟಿಗೆ ಇವನೇ ಸಾದ್ರ ಕೊಟ್ಟಿದ್ದು ಕನಕ. ಎಷ್ಟು ಕೊಡ್ ಎಷ್ಟರಲ್ಲಿ ಮುಡ್ಬೇಕು ಅಷ್ಟು ಮುಡುಗರು ಸರಿ ಅಲ್ಲವ. ಇವನು ತಲೆ ಮೇಲೆ ಕತ್ತಿಸ್ಕೊಂಡ. ಇವತ್ತು ಇಳಿರಿ ಇಳಿರಿ ಅಂದ್ರೆ ಇಳ್ದಾರ ಬಿಸಾಕು. ನಮಗೆ ಒಂದೊಂದು ಸತಿ ಭಾಳ ಬೇಜಾರು ಕನಕ, ಭಾಳ ಬೇಜಾರಾಯ್ತದೆ. ಹೇಳಿದ ಮಾತನಾರು ಕೇಳಬೇಕು, ಇಲ್ಲ ಸ್ವಂತ ಬುದ್ಧಿನಾರು ಇರಬೇಕು ಅಕ್ಕ, ಇಲ್ಲಾಂದ್ರೆ ಭಾಳ ಕಷ್ಟ. ಒಟ್ಟಿಗೆ ಈಗ ಫೋನು ಗೀನು ಏನೂ ಇಲ್ಲ, ನೀವು ಮಾಡಿಲ್ಲ ಅವರು ಮಾಡಿಲ್ಲ. ಇಲ್ಲ ಕನಕ, ಇಲ್ಲ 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 ಮಾಡಿಲ್ಲ ಮಾಡಿಲ್ಲ, ನಾನು ಫೋನ್ ಮಾಡಿಲ್ಲ, ಅವರು ಮಾಡಿಲ್ಲ. ಅವ್ರವ್ರು ಇಲ್ಲಿ ಯಾಕೆ ಮಾಡಾಳು, ಯಾವ ಮಕ ಹೊತ್ಕೊಂಡ್ ಮಾಡಾಳು, ಉಗ್ದು ತುಪ್ಪ ಕೊಟ್ಟು ಬಂದ್ವಲ್ಲ ಅವತ್ತು ಇದು ಮಾಡಕ್ಕದ ಅವಳು ಮಾಡಲಿಲ್ಲ.
ಅವನಿಗೂ ಅದು ಮಾಡಿದ್ರು ಬರ್ದಂಗೆ ಮಾಡ್ಕೊಂಡಿದ್ದಾನಂತೆ. ಅದೇನೋ ಬಾಕ್ಲಿಷ್ಟು ಬಾಕ್ಲಿಸ್ಟ್ ಹಾಕಿದಾನಂತೆ. ಬಾಕ್ಲಿಸ್ಟ್ ಹಾಕಿವ್ನಿ ಅಂದ. ನೆನೆ ದಿವ್ಸ ಅಂಗಡಿ ತಕೋಗಿದ್ನಲ್ಲ ಊಟ ಕೊಡೋಕ್ಕೆ ಮಧ್ಯಾಹ್ನ ಹೊತ್ತು. ಆಗ ಹಂಗಂದೆ, ಯಾಕೆ ಫೋನ್ಗೆ ಮಾಡಿದ್ಲಿಲ್ಲ ಲತಾ ಅಂತ. ಅವಳು ಸುದ್ದಿ ಎತ್ಬೇಡ ಅಂತ ಎಷ್ಟು ಸತಿ ಹೇಳೋದು ನಿನಗೆ? ಹದಿನಾರು ಸತಿ ಅವಳು ಸುದ್ದಿ ಎತ್ತತಿಯಲ್ಲ ನೀನು ಅನ್ಕೊಂಡು ನನಗೆ ಗಿಂಜಾಡ್ದೆ. ಅಯ್ಯೋ ಬಿಟ್ಟೋದಲ್ಲ ಗಂಡ ಇರ್ತೀನಿ ಬಿಟ್ಟೋದ ನನ್ನ ಮಗನೇ, ಈಗ ಹಂಗೆ ಆಡ್ತೀಯ ಹಂಗೆ ಹಿಂಗೆ ಅಂತ ಸುಮ್ಮನೆ ನಾನೇ ತಮಾಷೆಯಾಗಿ ರೇಗಿಸ್ತೆ ಕನಕ. ಸುಮ್ಮನೆ ಆಲಿ ಅಂದ್ಬಿಟ್ಟು ರೇಗಿಸ್ತೆ. ನೀನು ರೇಗ್ಸೋದು ಬೇಡ ಬಿಡೋದು ಬೇಡ, ಅವಳಿಗೂ ನನಗೂ ಸಂಬಂಧನೂ ಇಲ್ಲ, ನೀನು ಅವ್ಳ ಸುದ್ದಿ ಎತ್ನೂ ಬೇಡ ಅಂತ ಬಂದು ಅಂದ್ಬಿಟ್ಟು ಗಿಂಜಾಡ್ಬಿಟ್ಟ. ಆಗ ಆಯ್ತು ಬಿಟ್ಟಕ ನನ್ನ ಮಗನೇ ಅಂದ್ಬಿಟ್ಟು ಊಟ ಕೊಟ್ಬಿಟ್ಟು ಬಂದೆ ಕನಕ. ಹಂಗೆ ಏನು ಮಾಡಿ ಮನೇಲಿ ನೆಮ್ಮದಿ ಅನ್ನೋದು ಇರ್ಬೇಕು ಕನಕ. ಮನ್ಸಂಗೆ ಏನಿಲ್ದರು ಏನು ನೆಮ್ಮದಿ ಇರಬೇಕು. ಏನು ಮಾಡಿ ಯಾಕತ್ತಾಗೆ. ಓಹೋ ಏನವ ಏನು ನನ್ನ ಮಗಳು ಕೂಟ್ರು ಓಡ್ಸಂಗೆ ಆಗೋದ್ಲಲ್ಲ. ಓಹೋ ಎಸದಿ ಇವಾಗ ಬಂದವ?
ಉಂಕನ್ ಸಾವಿತ್ರಮ್ಮ ಈಗ ಬಂದೆ.
ಈಗ ಬಂದೆ ಮಗ, ಬಾ ಕೂತ್ಕೋ. ಹೆಂಗ ಓಡ್ಸೋದು ಕಲ್ತ್ಕೊಂಡೆ ಬಿಟ್ಟಲ್ಲ ಕೂಟ್ರೆ?
ಹ್ಞೂ, ಓಡ್ಸೋದು ಕಲ್ತ್ಕೊಂಡೆ ನಾನೇ. ಅಷ್ಟಷ್ಟು ದೂರ ತಳ್ಕೊಂಡು ತಳ್ಕೊಂಡು ಹತ್ಕೊಂಡು ಒಂಚೂರು ಸ್ಟಾರ್ಟ್ ಮಾಡೋದು ಕಲ್ತ್ಕೊಂಡೆ. ಆಗ ಸಣ್ಣದ್ರಲ್ಲಿ ಸೈಕಲ್ ಹೊಡಿತಿದ್ನಲ್ಲ ನಾನು, ಅಭ್ಯಾಸ ಇತ್ತಲ್ಲ ಸಾವಿತ್ರಕ್ಕ, ಅದರಿಂದ ಗೊತ್ತಾಯ್ತದ ಈಗ.
ಫೋನು ಇಲ್ಲ ಏನೂ ಇಲ್ಲ, ಸುಮ್ ದಿಢೀರ್ನ ಬಂದಿದ್ದಿ ಮಗ.
ಆ, ಇಲ್ಲಿಗೆ ಎಲ್ಗೋ ಬಂದಿದೆ, ಹೊಸ ಕೆಲಸ ಇತ್ತು, ಅದಕ್ಕೆ ನೋಡ್ಕೊಂಡು ಹೋಗೋದ ಅಂತ ಬಂದೆ ಕಂದಡವ.
ಹೆಂಗ ಬಿಡವ, ಹೆಂಗ ಓಡ್ಸೋದು ಕಲ್ತ್ಕೊಂಡಾರ ಈ ವಯಸ್ಸಲ್ಲಿ. ನೋಡ್ಸಾಯ್ತ್ರಕ ನನ್ನ ಮಗಳನ್ನ. ಅಯ್ಯೋ ಹೆಂಗ ಬಿಡಕ, ಬಾವಿ ಒಳಗಿನ ಕಪ್ಪೆ ಹೆಂಗಿತ್ತು ಪಾಪ ಹೆಣ್ಣು, ಏನು ಮನೆ ಒಳಗೆ ಕೂಡಾಕೊಂಡಿದ್ದ. ಈಗ ಹೆಂಗೋ ಎಲ್ಲ ಅಚ್ಚುಕಟ್ಟಾಗ ಅವಳೆ. ನಡಿಲೆ ನಡಿಲೆ ಮಗ ಒಳಗೆ.
ಎಲ್ಗೋದ್ರು ರಶ್ಮಿ ಮಾದೇವರು?
ಬರ್ತಾರೆ ನಡಿಯವ, ಇದೆಲ್ಲ ಓಡ್ ಬರ್ತೀವಿ ಅನ್ಕೊ ಹೋದ್ರಕ ನಡಿ. ತರಕಾರಿ ತಿತ್ತಿಲ್ಲ, ಹೊಸಿ ತರಕಾರಿ ಗಿರ್ಕಾರಿ ತಕ ಬರ್ತೀವಿ ಅಂದ್ಬಿಟ್ಟು ಗಂಡು ಇರ್ತವೆ. ನಾಷ್ಟ ಮಾಡ್ಕೊಟ್ಲು ಉಂಡು, ಗೋವಿಂದ ಉಣ್ಕೊಂಡು ಹೋದ. ಅವರಿಬ್ರು ಊಟ ಮಾಡ್ಕೊಂಡು ಹೊಸಿ ತರಕಾರಿ ಗಿರ್ಕಾರಿ ತಕ ಬರ್ತೀವಿ ಅನ್ಕೊ ಹೋಗವ್ರೆ. ಹೋಗಿ ಅಂತ ಅಂದೆ, ಓಡ್ ಬರಲಿ ಅಂತ.
ಐಕ್ಲೆಲ್ಲವ, ಐಕ್ಲೆ ಕಾಣ್ತಾ ಇಲ್ಲ.
ಐಕ್ಳುಗಳೆಲ್ಲ ಸೋಬಿತ್ತು ಮನೆ ಸೇರ್ಕೊಬಿಟ್ಟಕೊಂಡ್ ಮಗ, ಅಲ್ಲೇ ಉಣ್ಕೊಳ್ಳೋದು ತಿನ್ಕೊಳ್ಳೋದೆಲ್ಲ ಅಲ್ಲೇ. ನಡಿನೆ ನಡಿನೆ ಊಟ ಮಾಡು ನಡಿ. ನಡಿವ, ಚಿತ್ರಾನ್ನ ಏನೋ ಮಾಡೋಳೆ, ಉಣ್ ನಡಿ.
ಮಾಡ್ತೀನಿ ಇರ್ದೊಡವ, ಮಾಡ್ತೀನಂತೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.